ಇತ್ತೀಚೆಗೆ ಬೆಂಗಳೂರಿನಲ್ಲಿ ನಡೆದ ಟಿಸಿಎಸ್ ವರ್ಲ್ಡ್ 10K ಮ್ಯಾರಥಾನ್ 2025ರ ಲೋಕೋಪಕಾರ ಪ್ರಶಸ್ತಿಗಳನ್ನು ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ಇಂದು ಪ್ರದಾನ ಮಾಡಿದರು.
Award on behalf of Actualized King Friends who do not have, ladies and gentlemen, a bigger round of applause. The race day, but Vivek Chowdhury also joining us on stage. Bengaluru 2025 total funds raised 3.
ಬಳಿಕ ರಾಜ್ಯಪಾಲರು, ಕರ್ನಾಟಕ ಪ್ರಾಚೀನ ಕಾಲದಿಂದಲೂ ವಿಜ್ಞಾನ ಹಾಗೂ ಸಂಸ್ಕೃತಿಗೆ ಬಹಳ ಹೆಸರುವಾಸಿಯಾಗಿದೆ. ಸಮಾಜದ ಆರೋಗ್ಯ ರಕ್ಷಣೆಯಲ್ಲಿ ಕಾರ್ಪೊರೇಟ್ ಹಾಗೂ ಸಾಮಾಜಿಕ ಸಂಸ್ಥೆಗಳು ಪ್ರಮುಖ ಪಾತ್ರ ವಹಿಸುತ್ತಿವೆ. ರಾಜ್ಯ ಸರ್ಕಾರ ಕ್ರೀಡಾ ಮೂಲಸೌಕರ್ಯ ಅಭಿವೃದ್ಧಿ ಜೊತೆಗೆ ವಿಶ್ವ ದರ್ಜೆಯ ಕ್ರೀಡಾ ಸೌಲಭ್ಯಗಳಿಗೆ ಅಡಿಪಾಯ ಹಾಕಿದೆ ಎಂದರು.
और खिलाड़ियों के प्रदर्शन के समग्र विकास को दिशा मिलेगी। आइए हम सब मिलकर ये संकल्प लें कि इस गति को और तेज करेंगे, खेलों को जीवन शैली अपनाएंगे और एक स्वच्छ, सशक्त और ऊर्जावान भारत के निर्माण में सहभागी बनेंगे।
ಟಾಟಾ ಕನ್ಸಲ್ಟೆನ್ಸಿ ಸರ್ವಿಸ್ನ ಪ್ರಾದೇಶಿಕ ಮುಖ್ಯಸ್ಥ ಸುನಿಲ್ ದೇಶಪಾಂಡೆ, ಮ್ಯಾರಥಾನ್ನಲ್ಲಿ ಸಾಮಾಜಿಕ ಒಳಿತಿಗಾಗಿ ಸ್ವಯಂ ಸೇವಾ ಸಂಸ್ಥೆಗಳು, ನಾಗರಿಕರು ಹಾಗೂ ಕಾರ್ಪೊರೇಟ್ಗಳಿಂದ 3.83 ಕೋಟಿ ರೂಪಾಯಿ ಸಂಗ್ರಹವಾಗಿದೆ ಎಂದು ತಿಳಿಸಿದರು.
Fundraisers and more than 35 corporate partners who have stepped forward, and hats off to your amazing resilience, commitment and belief and your drive to make some significant and positive change in the community.